ನಮಸ್ಕಾರ, ಔಷಧಿ ಇಲ್ಲದೆ ಹುಷಾರಾಗಿ ಸೀಸನ್ಗೆ ಸ್ವಾಗತ. ನಾನು ಡಾಕ್ಟರ್ ನವೀನ್ ಮಗ್ದುಮ್. ಹಸಿವಾದ ತಕ್ಷಣ ತುಂಬ ಜನ ಹೊಟ್ಟೆ ಬಿರಿಯೋ ರೀತಿಯಲ್ಲಿ, ಹೊಟ್ಟೆ ನೋವು ಬರೋ ರೀತಿಯಲ್ಲಿ ಕುಂಭಕರ್ಣನ ಹಾಗೆ ಊಟವನ್ನು ಮಾಡ್ತಾ ಇರ್ತಾರೆ. ಆದರೆ ಅವರು ಸೇವನೆ ಮಾಡುವಂಥ ಆಹಾರ ಅವರ ಹೊಟ್ಟೆಗೆ ದಕ್ಕೋದಿಲ್ಲ. ಅದರಿಂದ ಮತ್ತೆ ಕಾಯಿಲೆಗಳು ಬರೋದಕ್ಕೆ ಶುರು ಆಗುತ್ತೆ, ಅಜೀರ್ಣತೆ ಉಂಟಾಗುತ್ತೆ, ಕಾನ್ಸ್ಟಿಪೇಷನ್ ಉಂಟಾಗುತ್ತೆ, ಅದರಿಂದ ಮತ್ತೆ ಅವರಿಗೆ ಅಸಿಡಿಟಿ ತೊಂದರೆಗಳು ಉಂಟಾಗುತ್ತೆ. ಹೀಗೆ ಹಲವಾರು ಕಾಯಿಲೆಗಳು ಬರೋದಕ್ಕೆ ಶುರು ಆಗುತ್ತೆ. ಹಾಗಾದರೆ ನಾವು ಯಾವ ರೀತಿ ಆಹಾರವನ್ನು ಸೇವನೆ ಮಾಡಬೇಕು, ಯಾವ ರೀತಿ ಊಟವನ್ನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ. ಆಯುರ್ವೇದದಲ್ಲಿ ಊಟವನ್ನು ಯಾವ ಪ್ರಮಾಣದಲ್ಲಿ ಮಾಡಬೇಕು ಮತ್ತು ಯಾವ ಕ್ರಮದಲ್ಲಿ ಮಾಡಬೇಕು ಅನ್ನೋದನ್ನು ಹೇಳಿಕೊಟ್ಟಿದ್ದಾರೆ. ಇವತ್ತು ನಾವು ಅದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ನಮ್ಮ ಆರೋಗ್ಯವನ್ನು ಚೆನ್ನಾಗಿ ಇಟ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಮೊದಲನೆಯದಾಗಿ ಊಟವನ್ನು ಯಾವ ಪ್ರಮಾಣದಲ್ಲಿ ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ಇವಾಗ ನೀವು ಊಟಕ್ಕೆ ಕುಳಿತುಕೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ. ನಿಮ್ಮ ಹೊಟ್ಟೆಯಲ್ಲಿ ನಾಲ್ಕು ಭಾಗಗಳಾಗಿ ನೀವು ವಿಂಗಡಣೆಯನ್ನು ಮಾಡಬೇಕು. ಅಂದರೆ ನಿಮ್ಮ ಸ್ಟಮಕ್ಕಲ್ಲಿ ನಾಲ್ಕು ಭಾಗಗಳನ್ನು ಮಾಡಬೇಕು. ಎರಡು ಭಾಗಗಳನ್ನು ಘನ ಪದಾರ್ಥಗಳಿಗಾಗಿ, ಅಂದರೆ ರೋಟಿ, ಚಪಾತಿ, ಬ್ರೆಡ್, ಹಣ್ಣುಗಳು, ಈ ರೀತಿ ಒಂದು ಘನ ಪದಾರ್ಥಗಳಿಗಾಗಿ ಮೀಸಲಾಗಿಡಬೇಕು. ಉಳಿದ ಒಂದು ಭಾಗವನ್ನು ದ್ರವ ಪದಾರ್ಥಗಳಿಗಾಗಿ, ಅಂದರೆ ನೀರು, ಮಜ್ಜಿಗೆ, ಸಾಂಬಾರ್, ಈ ರೀತಿ ಒಂದು ಲಿಕ್ವಿಡ್ ಫುಡ್ಗಳಿಗಾಗಿ ನೀವು ಮೀಸಲಾಗಿ ಇಡಬೇಕು. ಉಳಿದ ಇನ್ನೊಂದು ಭಾಗವನ್ನು ನೀವು ಖಾಲಿ ಬಿಡಬೇಕು. ಯಾವ ಕಾರಣಕ್ಕೋಸ್ಕರ ಅಂದರೆ ನಿಮ್ಮ ದೇಹದ ದೋಷಗಳಿಗಾಗಿ, ಅಂದರೆ ವಾತ, ಪಿತ್ತ, ಕಫ ಈ ದೋಷಗಳ ಒಂದು ಸಂಚಾರಕ್ಕಾಗಿ ನೀವು ಆ ಕೊನೆಯ ಒಂದು ಭಾಗವನ್ನು ಖಾಲಿ ಬಿಡಬೇಕಾಗತ್ತೆ. ಈ ರೀತಿ ನೀವು ಆಹಾರವನ್ನು ಸೇವನೆ ಮಾಡಿದಲ್ಲಿ, ನಿಮ್ಮ ಹೊಟ್ಟೆಯ ಒಂದು ಭಾಗವನ್ನು ನೀವು ಖಾಲಿ ಬಿಟ್ಟಲ್ಲಿ ನೀವು ಸೇವನೆ ಮಾಡಿದಂಥ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ನಿಮಗೆ ಯಾವುದೇ ರೀತಿಯ ಒಂದು ಅಜೀರ್ಣದ ತೊಂದರೆಗಳು ಕಾಡೋದಿಲ್ಲ. ಹಾಗಾದರೆ ಆಹಾರದ ಪ್ರಮಾಣವನ್ನು ನಾವು ತಿಳ್ಕೊಂಡ್ವಿ. ಇನ್ನು ಮುಂದೆ ಆಹಾರವನ್ನು ಯಾವ ಕ್ರಮದಲ್ಲಿ ಸೇವನೆ ಮಾಡಬೇಕು ಅನ್ನೋದನ್ನು ನಾವು ತಿಳಿದುಕೊಳ್ಳೋಣ. ಊಟ ಮಾಡುವುದಕ್ಕಿಂತ ಮುಂಚಿತವಾಗಿ ಸಿಹಿ ಪದಾರ್ಥಗಳ ಬಳಕೆಯನ್ನು ಮಾಡಬೇಕು. ಅಂದರೆ ಬೆಲ್ಲ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಕಬ್ಬಿನ ಜಲ್ಲೆ ಆಗಿರ್ಬೋದು, ಈ ರೀತಿ ಒಂದು ಸಿಹಿ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ನಮ್ಮ ಒಂದು ಜಠರಾಗ್ನಿ ಹೆಚ್ಚಾಗುತ್ತೆ. ಇದರಿಂದ ನಾವು ಸೇವನೆ ಮಾಡುವಂಥ ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ಅದಾದ ನಂತರ ಹೆವಿ ಫುಡ್ಸ್ ಅಂದರೆ ಗುರು ಆಹಾರಗಳನ್ನು ಸೇವನೆ ಮಾಡಬೇಕು ಮತ್ತು ಸ್ನಿಗ್ಧವಾಗಿರುವಂಥ ಆಹಾರಗಳನ್ನ ಸೇವನೆ ಮಾಡಬೇಕು. ಸ್ನಿಗ್ಧ ಪದಾರ್ಥಗಳು ಅಂದರೆ ತುಪ್ಪ, ಬೆಣ್ಣೆ, ಕೋಕೋನಟ್ ಆಯಿಲ್ ಆಗಿರ್ಬೋದು. ಈ ರೀತಿ ಪದಾರ್ಥಗಳನ್ನು ನಾವು ಊಟಕ್ಕಿಂತ ಮುಂಚಿತವಾಗಿ ಬಳಕೆ ಮಾಡಬೇಕು ಅಥವಾ ಊಟದ ಪ್ರಾರಂಭದಲ್ಲಿ ಬಳಕೆ ಮಾಡೋದ್ರಿಂದ ನಮ್ಮ ಆರೋಗ್ಯ, ನಮ್ಮ ಜೀರ್ಣಕ್ರಿಯೆ ತುಂಬ ಚೆನ್ನಾಗಿರುತ್ತೆ. ಇದಾದ ನಂತರ ಊಟದ ಮಧ್ಯದಲ್ಲಿ ಹುಳಿಯಾಗಿರುವಂತಹ ಮತ್ತು ಉಪ್ಪಿನ ಅಂಶವನ್ನು ಹೊಂದಿರುವಂತಹ ಆಹಾರ ಪದಾರ್ಥಗಳ ಬಳಕೆಯನ್ನು ಮಾಡಬೇಕು. ಇದಾದ ನಂತರ ಊಟದ ಕೊನೆಯಲ್ಲಿ ಖಾರವಾಗಿರುವಂತಹ ಮತ್ತು ಲಘು ಆಹಾರ ಪದಾರ್ಥಗಳನ್ನು, ಅಂದರೆ ಜೀರ್ಣಕ್ರಿಯೆಗೆ ಹಗುರವಾಗಿರುವಂಥ ಆಹಾರ ಪದಾರ್ಥಗಳನ್ನು ಬಳಕೆ ಮಾಡಬೇಕು. ಮತ್ತು ಸಿಹಿ ರಸಕ್ಕೆ ವಿರುದ್ಧವಾಗಿರುವಂಥ ರಸಗಳನ್ನು ಊಟದ ಕೊನೆಯಲ್ಲಿ ಬಳಕೆ ಮಾಡೋದ್ರಿಂದ ಜೀರ್ಣಕ್ರಿಯೆಗೆ ತುಂಬ ಸಹಾಯವಾಗುತ್ತೆ. ನಾವು ತಿಂದಂಥ ಆಹಾರ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ ಅನ್ನೋದು ಆಯುರ್ವೇದದ ನಂಬಿಕೆಯಾಗಿದೆ. ಹೀಗೆ ಷಡ್ರಸಾತ್ಮಕ ಆಹಾರವನ್ನು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ನಮ್ಮ ಜೀರ್ಣಕ್ರಿಯೆ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಒಂದು ಆಹಾರ ಪ್ರಮಾಣವನ್ನು ಮತ್ತು ಆಹಾರ ಕ್ರಮವನ್ನು ತಾವೆಲ್ಲರೂ ಕೂಡ ರೂಢಿ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋನ ಶೇರ್ ಮಾಡಿ. ಹೆಚ್ಚಿನ ಆರೋಗ್ಯದ ವಿಡಿಯೋಗಳಿಗಾಗಿ, ಆರೋಗ್ಯದ ಸಲಹೆಗಳಿಗಾಗಿ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಆರೋಗ್ಯದ ಬಗ್ಗೆ ಕಾಳಜಿ ಇರಲಿ, ಆರೋಗ್ಯವಾಗಿರಿ. ನಮಸ್ಕಾರ.